ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರದಲ್ಲಿ. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡಲಾಗತ್ತೆ. ಹಿರಿಯ ಅಧಿಕಾರಿಗಳ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಪ್ರತಿಯೊಬ್ಬರನ್ನು d gang ಛಿದ್ರ ಛಿದ್ರ ಅಂತ ಹೇಳಿದ್ವಲ್ಲ, ಅದೇ ರೀತಿ ಇವತ್ತು ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗತ್ತೆ. ಸಾಯಂಕಾಲ ಆರು ಗಂಟೆಗೆ ಹೊರಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಕ್ರಿಯೆಗಳು ಇವತ್ತೇನಾದ್ರೂ ಬೈ ಚಾನ್ಸ್ ವಿಳಂಬ ಆದರೆ ನಾಳೆ ಶಿಫ್ಟ್ ಮಾಡ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಬಳಿಕ ಈಗ ಕೊಠಡಿಗೆ ಬಂದಿದ್ದಾರೆ ಆರೋಪಿಗಳು. ಬಟ್ಟೆ ಸೇರಿ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಆರೋಪಿಗಳು. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ನೀನು ಸೀನಿಯರ್ ಅಫಿಷಿಯಲ್ಸ್ ಆದೇಶ ಕೊಡಬೇಕು, ಎಲ್ಲರನ್ನೂ ಪ್ರತ್ಯೇಕ ವಾಹನದಲ್ಲಿ ಶಿಫ್ಟ್ ಮಾಡ್ಲಾಗತ್ತೆ. ಯಾಕಂದ್ರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಅಂತ ಹೇಳಲಾಗಿದೆ, ಪ್ರದೋಷ್ ಕಲಬುರಗಿ ಜೈಲಿಗೆ ಅಂತ ಹೇಳಲಾಗಿದೆ, ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ, ಹೀಗೆ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲುಗಳಿಗೆ. ಅಪ್ಡೇಟ್ ಪಡ್ಕೊಳ್ಳೋಣ. ಸುನಿಲ್ ಧರ್ಮಸ್ಥಳ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ನಾವು ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಇವತ್ತೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಆರು ಗಂಟೆ ಹಂಗೆ ಹೊರಡೋ ಚಾನ್ಸ್ ಇದೆ ಅಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಎಷ್ಟೊತ್ತಿಗೆ ಹೊರಡ್ಬೋದು? ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗೋದಿಲ್ವಾ? ಅಥವಾ ಹೆಂಗೆ ಈ ಶಿಫ್ಟಿಂಗ್ ಹೆಂಗ್ ನಡೆಯುತ್ತೆ?
ಶ್ರೀಲಕ್ಷ್ಮಿ, ಆಕ್ಚುಲಿ ನಿನ್ನೆ ರಾತ್ರಿಯೇ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳನ್ನು ಕೂಡ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನ ಅಧಿಕಾರಿಗಳು ಹಾಕೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದಾಗಿ ಆಗಿರ್ಲಿಲ್ಲ. ಅಂದ್ರೆ ಒಂದು ಕಡೆಯಲ್ಲಿ ಈ ಒಂದು ರಾಜ್ಯಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳು ದಾಖಲಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತ ತನಿಖೆ ಕೂಡ ನಡೀತಾ ಇರೋದ್ರಿಂದಾಗಿ ಒಂದು ಸಲ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೆ ಮತ್ತೆ ತನಿಖೆಗೆ ಸಂಬಂಧಪಟ್ಟಂತೆ ದರ್ಶನ್ನ ವಿಚಾರಣೆಗೊಳಪಡಿಸುವಂಥದ್ದು, ಹೇಳಿಕೆ ದಾಖಲಿಸಿಕೊಳ್ಳುವಂಥದ್ದು ತಡವಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ವಲ್ಪ ಪೆಂಡಿಂಗ್ ಇಡಲಾಗಿತ್ತು. ಇದೀಗ ಬಂದಿರುವಂತ ಒಂದು ಮಾಹಿತಿ ಪ್ರಕಾರ ಇವತ್ತೇ ಶಿಫ್ಟ್ ಮಾಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಇಲ್ಲಿ ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಒಂದು ಪ್ಲಾನ್ ನ ಮಾಡ್ಕೊಂಡಿರುವಂಥದ್ದು. ಇವನ್ ನಿನ್ನೆ ಕೂಡ ಅದನ್ನ ಚರ್ಚೆಯನ್ನ ಮಾಡಲಾಗಿತ್ತು. ಡೇ ಟೈಮ್ ನಲ್ಲಿ ದರ್ಶನ್ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಕರ್ಕೊಂಡು ಹೋದ್ರೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಲ್ಲಾದ್ರೂ ಅಭಿಮಾನಿಗಳು ಸೇರುವಂತ ಸಾಧ್ಯತೆ ಇದೆ. ಹಾಗಾಗಿ ರಾತ್ರಿ ವೇಳೆ ಕರ್ಕೊಂಡು ಹೋಗುವಂಥದ್ದು ಸೇಫ್ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡಲಾಗಿತ್ತು. ಆದ್ರೆ ಅಂತಿಮವಾಗಿ ಇವತ್ತು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹಗಳ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದಾರೆ. ಜೊತೆಗೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಹೋಗುವಂತ ರೂಟ್ನಲ್ಲಿ ಇರುವಂತಹ ಜಿಲ್ಲೆಗಳ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಯಾವ ರೀತಿ ಕರ್ಕೊಂಡು ಹೋಗುವಂಥದ್ದು, ಎಷ್ಟರ ಮಟ್ಟಿಗೆ ಭದ್ರತೆಯ ದೃಷ್ಟಿಯಿಂದ ಸೇಫ್ ಅನ್ನುವಂಥ ವಿಚಾರಗಳನ್ನ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಬಹುತೇಕ ಇವತ್ತು ಸಂಜೆ ಬಳಿಕ ದರ್ಶನ್ ಅವ್ರನ್ನ ಪ್ರತ್ಯೇಕವಾಗಿ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ಅಂಡ್ ಉಳಿದ ಆರೋಪಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅಷ್ಟರ ಮಟ್ಟಿಗೆ ಭದ್ರತೆಯ ತೊಡಕು ಉಂಟಾಗುವುದಿಲ್ಲ. ಹಾಗಾಗಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಗಮನವನ್ನ ಅಧಿಕಾರಿಗಳು ವಹಿಸ್ತಾ ಇದ್ದಾರೆ. Srilakshmi.
Right, thank you Sunil ಡೀಟೇಲ್ಸ್ಗಾಗಿ. So ಇವತ್ತೇ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾರೆ ಅಂತ ರೂಟ್ ನೀವು ನೋಡ್ತಾ ಇದ್ದೀರಾ, ಹೆಂಗೆ ಹೆಂಗ್ ಹೋಗ್ತಾರೆ ಅಂತ.
ಆ ಬಳ್ಳಾರಿ ರೀಚ್ ಆಗಬೇಕಷ್ಟೇ. ಆ ಪೊಲೀಸ್ ಪ್ಲಾನ್ ಏನಿದೆ ಗೊತ್ತಿಲ್ಲ, ಬಟ್ ರೂಟ್ ನಾರ್ಮಲ್ ರೂಟ್ ಇದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರದಲ್ಲಿ. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡಲಾಗತ್ತೆ. ಹಿರಿಯ ಅಧಿಕಾರಿಗಳ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಪ್ರತಿಯೊಬ್ಬರನ್ನು d gang ಛಿದ್ರ ಛಿದ್ರ ಅಂತ ಹೇಳಿದ್ವಲ್ಲ, ಅದೇ ರೀತಿ ಇವತ್ತು ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗತ್ತೆ. ಸಾಯಂಕಾಲ ಆರು ಗಂಟೆಗೆ ಹೊರಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಕ್ರಿಯೆಗಳು ಇವತ್ತೇನಾದ್ರೂ ಬೈ ಚಾನ್ಸ್ ವಿಳಂಬ ಆದರೆ ನಾಳೆ ಶಿಫ್ಟ್ ಮಾಡ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಬಳಿಕ ಈಗ ಕೊಠಡಿಗೆ ಬಂದಿದ್ದಾರೆ ಆರೋಪಿಗಳು. ಬಟ್ಟೆ ಸೇರಿ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಆರೋಪಿಗಳು. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ನೀನು ಸೀನಿಯರ್ ಅಫಿಷಿಯಲ್ಸ್ ಆದೇಶ ಕೊಡಬೇಕು, ಎಲ್ಲರನ್ನೂ ಪ್ರತ್ಯೇಕ ವಾಹನದಲ್ಲಿ ಶಿಫ್ಟ್ ಮಾಡ್ಲಾಗತ್ತೆ. ಯಾಕಂದ್ರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಅಂತ ಹೇಳಲಾಗಿದೆ, ಪ್ರದೋಷ್ ಕಲಬುರಗಿ ಜೈಲಿಗೆ ಅಂತ ಹೇಳಲಾಗಿದೆ, ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ, ಹೀಗೆ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲುಗಳಿಗೆ. ಅಪ್ಡೇಟ್ ಪಡ್ಕೊಳ್ಳೋಣ. ಸುನಿಲ್ ಧರ್ಮಸ್ಥಳ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಆ ನಾವು ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಇವತ್ತೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಆರು ಗಂಟೆ ಹಂಗೆ ಹೊರಡೋ ಚಾನ್ಸ್ ಇದೆ ಅಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಎಷ್ಟೊತ್ತಿಗೆ ಹೊರಡ್ಬೋದು? ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗೋದಿಲ್ವಾ? ಅಥವಾ ಹೆಂಗೆ ಈ ಶಿಫ್ಟಿಂಗ್ ಹೆಂಗ್ ನಡೆಯುತ್ತೆ?
ಶ್ರೀಲಕ್ಷ್ಮಿ, ಆಕ್ಚುಲಿ ನಿನ್ನೆ ರಾತ್ರಿಯೇ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳನ್ನು ಕೂಡ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನ ಅಧಿಕಾರಿಗಳು ಹಾಕೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದಾಗಿ ಆಗಿರ್ಲಿಲ್ಲ. ಅಂದ್ರೆ ಒಂದು ಕಡೆಯಲ್ಲಿ ಈ ಒಂದು ರಾಜ್ಯಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳು ದಾಖಲಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತ ತನಿಖೆ ಕೂಡ ನಡೀತಾ ಇರೋದ್ರಿಂದಾಗಿ ಒಂದು ಸಲ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೆ ಮತ್ತೆ ತನಿಖೆಗೆ ಸಂಬಂಧಪಟ್ಟಂತೆ ದರ್ಶನ್ನ ವಿಚಾರಣೆಗೊಳಪಡಿಸುವಂಥದ್ದು, ಹೇಳಿಕೆ ದಾಖಲಿಸಿಕೊಳ್ಳುವಂಥದ್ದು ತಡವಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ವಲ್ಪ ಪೆಂಡಿಂಗ್ ಇಡಲಾಗಿತ್ತು. ಇದೀಗ ಬಂದಿರುವಂತ ಒಂದು ಮಾಹಿತಿ ಪ್ರಕಾರ ಇವತ್ತೇ ಶಿಫ್ಟ್ ಮಾಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಇಲ್ಲಿ ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಒಂದು ಪ್ಲಾನ್ ನ ಮಾಡ್ಕೊಂಡಿರುವಂಥದ್ದು. ಇವನ್ ನಿನ್ನೆ ಕೂಡ ಅದನ್ನ ಚರ್ಚೆಯನ್ನ ಮಾಡಲಾಗಿತ್ತು. ಡೇ ಟೈಮ್ ನಲ್ಲಿ ದರ್ಶನ್ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಕರ್ಕೊಂಡು ಹೋದ್ರೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಲ್ಲಾದ್ರೂ ಅಭಿಮಾನಿಗಳು ಸೇರುವಂತ ಸಾಧ್ಯತೆ ಇದೆ. ಹಾಗಾಗಿ ರಾತ್ರಿ ವೇಳೆ ಕರ್ಕೊಂಡು ಹೋಗುವಂಥದ್ದು ಸೇಫ್ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡಲಾಗಿತ್ತು. ಆದ್ರೆ ಅಂತಿಮವಾಗಿ ಇವತ್ತು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹಗಳ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದಾರೆ. ಜೊತೆಗೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಹೋಗುವಂತ ರೂಟ್ನಲ್ಲಿ ಇರುವಂತಹ ಜಿಲ್ಲೆಗಳ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಯಾವ ರೀತಿ ಕರ್ಕೊಂಡು ಹೋಗುವಂಥದ್ದು, ಎಷ್ಟರ ಮಟ್ಟಿಗೆ ಭದ್ರತೆಯ ದೃಷ್ಟಿಯಿಂದ ಸೇಫ್ ಅನ್ನುವಂಥ ವಿಚಾರಗಳನ್ನ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಬಹುತೇಕ ಇವತ್ತು ಸಂಜೆ ಬಳಿಕ ದರ್ಶನ್ ಅವ್ರನ್ನ ಪ್ರತ್ಯೇಕವಾಗಿ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ಅಂಡ್ ಉಳಿದ ಆರೋಪಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅಷ್ಟರ ಮಟ್ಟಿಗೆ ಭದ್ರತೆಯ ತೊಡಕು ಉಂಟಾಗುವುದಿಲ್ಲ. ಹಾಗಾಗಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಗಮನವನ್ನ ಅಧಿಕಾರಿಗಳು ವಹಿಸ್ತಾ ಇದ್ದಾರೆ. Srilakshmi.
Right, thank you Sunil ಡೀಟೇಲ್ಸ್ಗಾಗಿ.
ಸೊ ಇವತ್ತೇ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾರೆ ಅಂತ ರೂಟ್ ನೀವು ನೋಡ್ತಾ ಇದ್ದೀರಾ, ಹೆಂಗೆ ಹೆಂಗ್ ಹೋಗ್ತಾರೆ ಅಂತ. ಆ ಬಳ್ಳಾರಿ ರೀಚ್ ಆಗಬೇಕಷ್ಟೇ. ಆ ಪೊಲೀಸ್ ಪ್ಲಾನ್ ಏನಿದೆ ಗೊತ್ತಿಲ್ಲ, ಬಟ್ ರೂಟ್ ನಾರ್ಮಲ್ ರೂಟ್ ಇದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರದಲ್ಲಿ. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡಲಾಗತ್ತೆ. ಹಿರಿಯ ಅಧಿಕಾರಿಗಳ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಪ್ರತಿಯೊಬ್ಬರನ್ನು d gang ಛಿದ್ರ ಛಿದ್ರ ಅಂತ ಹೇಳಿದ್ವಲ್ಲ, ಅದೇ ರೀತಿ ಇವತ್ತು ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗತ್ತೆ. ಸಾಯಂಕಾಲ ಆರು ಗಂಟೆಗೆ ಹೊರಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಕ್ರಿಯೆಗಳು ಇವತ್ತೇನಾದ್ರೂ ಬೈ ಚಾನ್ಸ್ ವಿಳಂಬ ಆದರೆ ನಾಳೆ ಶಿಫ್ಟ್ ಮಾಡ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಬಳಿಕ ಈಗ ಕೊಠಡಿಗೆ ಬಂದಿದ್ದಾರೆ ಆರೋಪಿಗಳು. ಬಟ್ಟೆ ಸೇರಿ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಆರೋಪಿಗಳು. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ನೀನು ಸೀನಿಯರ್ ಅಫಿಷಿಯಲ್ಸ್ ಆದೇಶ ಕೊಡಬೇಕು, ಎಲ್ಲರನ್ನೂ ಪ್ರತ್ಯೇಕ ವಾಹನದಲ್ಲಿ ಶಿಫ್ಟ್ ಮಾಡ್ಲಾಗತ್ತೆ. ಯಾಕಂದ್ರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಅಂತ ಹೇಳಲಾಗಿದೆ, ಪ್ರದೋಷ್ ಕಲಬುರಗಿ ಜೈಲಿಗೆ ಅಂತ ಹೇಳಲಾಗಿದೆ, ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ, ಹೀಗೆ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲುಗಳಿಗೆ. ಅಪ್ಡೇಟ್ ಪಡ್ಕೊಳ್ಳೋಣ. ಸುನಿಲ್ ಧರ್ಮಸ್ಥಳ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಆ ನಾವು ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಇವತ್ತೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಆರು ಗಂಟೆ ಹಂಗೆ ಹೊರಡೋ ಚಾನ್ಸ್ ಇದೆ ಅಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಎಷ್ಟೊತ್ತಿಗೆ ಹೊರಡ್ಬೋದು? ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗೋದಿಲ್ವಾ? ಅಥವಾ ಹೆಂಗೆ ಈ ಶಿಫ್ಟಿಂಗ್ ಹೆಂಗ್ ನಡೆಯುತ್ತೆ?
ಶ್ರೀಲಕ್ಷ್ಮಿ, ಆಕ್ಚುಲಿ ನಿನ್ನೆ ರಾತ್ರಿಯೇ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳನ್ನು ಕೂಡ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನ ಅಧಿಕಾರಿಗಳು ಹಾಕೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದಾಗಿ ಆಗಿರ್ಲಿಲ್ಲ. ಅಂದ್ರೆ ಒಂದು ಕಡೆಯಲ್ಲಿ ಈ ಒಂದು ರಾಜ್ಯಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳು ದಾಖಲಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತ ತನಿಖೆ ಕೂಡ ನಡೀತಾ ಇರೋದ್ರಿಂದಾಗಿ ಒಂದು ಸಲ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೆ ಮತ್ತೆ ತನಿಖೆಗೆ ಸಂಬಂಧಪಟ್ಟಂತೆ ದರ್ಶನ್ನ ವಿಚಾರಣೆಗೊಳಪಡಿಸುವಂಥದ್ದು, ಹೇಳಿಕೆ ದಾಖಲಿಸಿಕೊಳ್ಳುವಂಥದ್ದು ತಡವಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ವಲ್ಪ ಪೆಂಡಿಂಗ್ ಇಡಲಾಗಿತ್ತು. ಇದೀಗ ಬಂದಿರುವಂತ ಒಂದು ಮಾಹಿತಿ ಪ್ರಕಾರ ಇವತ್ತೇ ಶಿಫ್ಟ್ ಮಾಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಇಲ್ಲಿ ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಒಂದು ಪ್ಲಾನ್ ನ ಮಾಡ್ಕೊಂಡಿರುವಂಥದ್ದು. ಇವನ್ ನಿನ್ನೆ ಕೂಡ ಅದನ್ನ ಚರ್ಚೆಯನ್ನ ಮಾಡಲಾಗಿತ್ತು. ಡೇ ಟೈಮ್ ನಲ್ಲಿ ದರ್ಶನ್ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಕರ್ಕೊಂಡು ಹೋದ್ರೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಲ್ಲಾದ್ರೂ ಅಭಿಮಾನಿಗಳು ಸೇರುವಂತ ಸಾಧ್ಯತೆ ಇದೆ. ಹಾಗಾಗಿ ರಾತ್ರಿ ವೇಳೆ ಕರ್ಕೊಂಡು ಹೋಗುವಂಥದ್ದು ಸೇಫ್ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡಲಾಗಿತ್ತು. ಆದ್ರೆ ಅಂತಿಮವಾಗಿ ಇವತ್ತು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹಗಳ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದಾರೆ. ಜೊತೆಗೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಹೋಗುವಂತ ರೂಟ್ನಲ್ಲಿ ಇರುವಂತಹ ಜಿಲ್ಲೆಗಳ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಯಾವ ರೀತಿ ಕರ್ಕೊಂಡು ಹೋಗುವಂಥದ್ದು, ಎಷ್ಟರ ಮಟ್ಟಿಗೆ ಭದ್ರತೆಯ ದೃಷ್ಟಿಯಿಂದ ಸೇಫ್ ಅನ್ನುವಂಥ ವಿಚಾರಗಳನ್ನ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಬಹುತೇಕ ಇವತ್ತು ಸಂಜೆ ಬಳಿಕ ದರ್ಶನ್ ಅವ್ರನ್ನ ಪ್ರತ್ಯೇಕವಾಗಿ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ಅಂಡ್ ಉಳಿದ ಆರೋಪಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅಷ್ಟರ ಮಟ್ಟಿಗೆ ಭದ್ರತೆಯ ತೊಡಕು ಉಂಟಾಗುವುದಿಲ್ಲ. ಹಾಗಾಗಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಗಮನವನ್ನ ಅಧಿಕಾರಿಗಳು ವಹಿಸ್ತಾ ಇದ್ದಾರೆ. Srilakshmi.
Right, thank you Sunil ಡೀಟೇಲ್ಸ್ಗಾಗಿ.
ಸೊ ಇವತ್ತೇ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾರೆ ಅಂತ ರೂಟ್ ನೀವು ನೋಡ್ತಾ ಇದ್ದೀರಾ, ಹೆಂಗೆ ಹೆಂಗ್ ಹೋಗ್ತಾರೆ ಅಂತ. ಆ ಬಳ್ಳಾರಿ ರೀಚ್ ಆಗಬೇಕಷ್ಟೇ. ಆ ಪೊಲೀಸ್ ಪ್ಲಾನ್ ಏನಿದೆ ಗೊತ್ತಿಲ್ಲ, ಬಟ್ ರೂಟ್ ನಾರ್ಮಲ್ ರೂಟ್ ಇದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರದಲ್ಲಿ. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡಲಾಗತ್ತೆ. ಹಿರಿಯ ಅಧಿಕಾರಿಗಳ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಪ್ರತಿಯೊಬ್ಬರನ್ನು d gang ಛಿದ್ರ ಛಿದ್ರ ಅಂತ ಹೇಳಿದ್ವಲ್ಲ, ಅದೇ ರೀತಿ ಇವತ್ತು ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗತ್ತೆ. ಸಾಯಂಕಾಲ ಆರು ಗಂಟೆಗೆ ಹೊರಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಕ್ರಿಯೆಗಳು ಇವತ್ತೇನಾದ್ರೂ ಬೈ ಚಾನ್ಸ್ ವಿಳಂಬ ಆದರೆ ನಾಳೆ ಶಿಫ್ಟ್ ಮಾಡ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಬಳಿಕ ಈಗ ಕೊಠಡಿಗೆ ಬಂದಿದ್ದಾರೆ ಆರೋಪಿಗಳು. ಬಟ್ಟೆ ಸೇರಿ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಆರೋಪಿಗಳು. ಸೆಂಟ್ರಲ್ ಜೈಲಿನಿಂದ ದರ್ಶನ್ ಸೇರಿ ಎಲ್ಲರನ್ನೂ ಕೂಡ ಇವತ್ತೇ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ನೀನು ಸೀನಿಯರ್ ಅಫಿಷಿಯಲ್ಸ್ ಆದೇಶ ಕೊಡಬೇಕು, ಎಲ್ಲರನ್ನೂ ಪ್ರತ್ಯೇಕ ವಾಹನದಲ್ಲಿ ಶಿಫ್ಟ್ ಮಾಡ್ಲಾಗತ್ತೆ. ಯಾಕಂದ್ರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಅಂತ ಹೇಳಲಾಗಿದೆ, ಪ್ರದೋಷ್ ಕಲಬುರಗಿ ಜೈಲಿಗೆ ಅಂತ ಹೇಳಲಾಗಿದೆ, ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ, ಹೀಗೆ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲುಗಳಿಗೆ. ಅಪ್ಡೇಟ್ ಪಡ್ಕೊಳ್ಳೋಣ. ಸುನಿಲ್ ಧರ್ಮಸ್ಥಳ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಆ ನಾವು ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಇವತ್ತೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಆರು ಗಂಟೆ ಹಂಗೆ ಹೊರಡೋ ಚಾನ್ಸ್ ಇದೆ ಅಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಎಷ್ಟೊತ್ತಿಗೆ ಹೊರಡ್ಬೋದು? ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗೋದಿಲ್ವಾ? ಅಥವಾ ಹೆಂಗೆ ಈ ಶಿಫ್ಟಿಂಗ್ ಹೆಂಗ್ ನಡೆಯುತ್ತೆ?
ಶ್ರೀಲಕ್ಷ್ಮಿ, ಆಕ್ಚುಲಿ ನಿನ್ನೆ ರಾತ್ರಿಯೇ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳನ್ನು ಕೂಡ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನ ಅಧಿಕಾರಿಗಳು ಹಾಕೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದಾಗಿ ಆಗಿರ್ಲಿಲ್ಲ. ಅಂದ್ರೆ ಒಂದು ಕಡೆಯಲ್ಲಿ ಈ ಒಂದು ರಾಜ್ಯಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳು ದಾಖಲಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತ ತನಿಖೆ ಕೂಡ ನಡೀತಾ ಇರೋದ್ರಿಂದಾಗಿ ಒಂದು ಸಲ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೆ ಮತ್ತೆ ತನಿಖೆಗೆ ಸಂಬಂಧಪಟ್ಟಂತೆ ದರ್ಶನ್ನ ವಿಚಾರಣೆಗೊಳಪಡಿಸುವಂಥದ್ದು, ಹೇಳಿಕೆ ದಾಖಲಿಸಿಕೊಳ್ಳುವಂಥದ್ದು ತಡವಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ವಲ್ಪ ಪೆಂಡಿಂಗ್ ಇಡಲಾಗಿತ್ತು. ಇದೀಗ ಬಂದಿರುವಂತ ಒಂದು ಮಾಹಿತಿ ಪ್ರಕಾರ ಇವತ್ತೇ ಶಿಫ್ಟ್ ಮಾಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಇಲ್ಲಿ ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಒಂದು ಪ್ಲಾನ್ ನ ಮಾಡ್ಕೊಂಡಿರುವಂಥದ್ದು. ಇವನ್ ನಿನ್ನೆ ಕೂಡ ಅದನ್ನ ಚರ್ಚೆಯನ್ನ ಮಾಡಲಾಗಿತ್ತು. ಡೇ ಟೈಮ್ ನಲ್ಲಿ ದರ್ಶನ್ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಕರ್ಕೊಂಡು ಹೋದ್ರೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಲ್ಲಾದ್ರೂ ಅಭಿಮಾನಿಗಳು ಸೇರುವಂತ ಸಾಧ್ಯತೆ ಇದೆ, ಹಾಗಾಗಿ ರಾತ್ರಿ ವೇಳೆ ಕರ್ಕೊಂಡು ಹೋಗುವಂಥದ್ದು ಸೇಫ್ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡಲಾಗಿತ್ತು. ಆದ್ರೆ ಅಂತಿಮವಾಗಿ ಇವತ್ತು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹಗಳ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದಾರೆ. ಜೊತೆಗೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಹೋಗುವಂತ ರೂಟ್ನಲ್ಲಿ ಇರುವಂತಹ ಜಿಲ್ಲೆಗಳ ಜಿಲ್ಲಾ ವರಿಷ್ಠ